ನಿಮ್ಮ ಮೊದಲನೆಯ ಪ್ರಶ್ನೆ, ಭಾರತದಲ್ಲಿ ಅತಿ ಹೆಚ್ಚು ಕಾಫಿ ಬೆಳೆಯುವ ರಾಜ್ಯ ಯಾವುದು? ನಿಮ್ಮ ಆಪ್ಷನ್ಸ್ಗಳು A Karnataka, B Kerala, C Tamil Nadu, D Andhra Pradesh. ನಿಮ್ಮ ಸರಿಯಾದ ಉತ್ತರ ಎ ಕರ್ನಾಟಕ. ನಿಮ್ಮ ಎರಡನೇ ಪ್ರಶ್ನೆ, ಕಂಪ್ಯೂಟರ್ ಅನ್ನು ಕಂಡುಹಿಡಿದ ವಿಜ್ಞಾನಿ ಯಾರು? ನಿಮ್ಮ ಆಪ್ಷನ್ಸ್ಗಳು A Charles Babbage, B Albert Einstein, C Graham Bell, D Marconi. ನಿಮ್ಮ ಸರಿಯಾದ ಉತ್ತರ ಎ ಚಾರ್ಲ್ಸ್ ಬ್ಯಾಬೇಜ್. ನಿಮ್ಮ ಮೂರನೇ ಪ್ರಶ್ನೆ, ಮಾನವನ ದೇಹದ ಯಾವ ಅಂಗದಲ್ಲಿ ಅತಿ ಹೆಚ್ಚು ನೀರು ಇರುತ್ತದೆ? ನಿಮ್ಮ ಆಪ್ಷನ್ಸ್ಗಳು ಎ ಮೆದುಳು, ಬಿ ಮೂತ್ರಪಿಂಡ, ಸಿ ಹೃದಯ, ಡಿ ಯಕೃತ್. ನಿಮ್ಮ ಸರಿಯಾದ ಉತ್ತರ ಎ ಮೆದುಳು. ನಿಮ್ಮ ನಾಲ್ಕನೇ ಪ್ರಶ್ನೆ, ಕರ್ನಾಟಕ ನಕ್ಷೆಯು ಯಾವ ಆಕಾರದಲ್ಲಿದೆ? ನಿಮ್ಮ ಆಪ್ಷನ್ಸ್ಗಳು ಎ ಮಾವಿನ ಹಣ್ಣು, ಬಿ ಅಂಡಾಕಾರ, ಸಿ ಗೋಡಂಬಿ, ಡಿ ಯಾವುದೂ ಇಲ್ಲ. ನಿಮ್ಮ ಸರಿಯಾದ ಉತ್ತರ ಸಿ ಗೋಡಂಬಿ. ನಿಮ್ಮ ಐದನೇ ಪ್ರಶ್ನೆ, ಕರ್ನಾಟಕದಲ್ಲಿ ಅತಿ ಹೆಚ್ಚು ಯಾವ ಮಣ್ಣು ಕಂಡುಬರುತ್ತದೆ? ನಿಮ್ಮ ಆಪ್ಷನ್ಸ್ಗಳು ಎ ಕೆಂಪು ಮಣ್ಣು, ಬಿ ಕಪ್ಪು ಮಣ್ಣು, ಸಿ ಮರಳು ಮಣ್ಣು, ಡಿ ಮೆಕ್ಕಲು ಮಣ್ಣು. ನಿಮ್ಮ ಸರಿಯಾದ ಉತ್ತರ ಎ ಕೆಂಪು ಮಣ್ಣು. ನಿಮ್ಮ ಆರನೇ ಪ್ರಶ್ನೆ, ಕನ್ನಡದ ಮೊದಲ ಗ್ರಂಥ ಯಾವುದು? ನಿಮ್ಮ ಆಪ್ಷನ್ಸ್ಗಳು ಎ ವಡ್ಡಾರಾಧನೆ, B Arthashastra, C Indica, D Kaviraja Marga. ನಿಮ್ಮ ಸರಿಯಾದ ಉತ್ತರ ಡಿ ಕವಿರಾಜ ಮಾರ್ಗ. ನಿಮ್ಮ ಏಳನೇ ಪ್ರಶ್ನೆ, ಅತ್ಯಂತ ವೇಗವಾಗಿ ಬೆಳೆಯುವ ಮರ ಯಾವುದು? ನಿಮ್ಮ ಆಪ್ಷನ್ಸ್ಗಳು ಎ ಬಿದಿರು ಮರ, ಬಿ ಮಾವಿನ ಮರ, ಸಿ ಬೇವಿನ ಮರ, ಡಿ ಆಲದ ಮರ. ನಿಮ್ಮ ಸರಿಯಾದ ಉತ್ತರ ಎ ಬಿದಿರು ಮರ. ನಿಮ್ಮ ಎಂಟನೇ ಪ್ರಶ್ನೆ, ಭಾರತದ ದೇಶದ ಮೊದಲ ರಾಜ್ಯ ಯಾವುದಾಗಿದೆ? ನಿಮ್ಮ ಆಪ್ಷನ್ಸ್ಗಳು A Karnataka, B Kerala, C Andhra Pradesh, D Rajasthan. ನಿಮ್ಮ ಸರಿಯಾದ ಉತ್ತರ ಸಿ ಆಂಧ್ರ ಪ್ರದೇಶ. ನಿಮ್ಮ ಒಂಬತ್ತನೇ ಪ್ರಶ್ನೆ, ಭಾರತದ ಯಾವ ರಾಜ್ಯದಲ್ಲಿ ಅತಿ ಹೆಚ್ಚು ಜಿಲ್ಲೆಗಳು ಇವೆ? ನಿಮ್ಮ ಆಪ್ಷನ್ಸ್ಗಳು A Uttar Pradesh, B Madhya Pradesh, C Bihar, D Maharashtra.
ನಿಮ್ಮ ಸರಿಯಾದ ಉತ್ತರ ಎ ಉತ್ತರ ಪ್ರದೇಶ. ನಿಮ್ಮ ಹತ್ತನೇ ಪ್ರಶ್ನೆ, ಗುಪ್ತ ಸಾಮ್ರಾಜ್ಯದ ಸ್ಥಾಪಕ ಯಾರು? ನಿಮ್ಮ ಆಪ್ಷನ್ಸ್ಗಳು A Kautilya, B Srigupta, C Chandragupta, D Ashoka. ನಿಮ್ಮ ಸರಿಯಾದ ಉತ್ತರ ಬಿ ಶ್ರೀಗುಪ್ತ. ಇಂತಹ ವಿಡಿಯೋಗಳನ್ನು ಪ್ರತಿದಿನ ನೋಡಲು ದಯವಿಟ್ಟು ಲೈಕ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಬೆಲ್ ಐಕಾನ್ ಅನ್ನು ಆನ್ ಮಾಡಿ. ನಿಮ್ಮ ಹನ್ನೊಂದನೇ ಪ್ರಶ್ನೆ, ಸೂರ್ಯನಿಗೆ ಅತಿ ದೂರದಲ್ಲಿರುವ ಗ್ರಹ ಯಾವುದು? ನಿಮ್ಮ ಆಪ್ಷನ್ಸ್ಗಳು ಎ ಬುಧ ಗ್ರಹ, ಬಿ ಮಂಗಳ ಗ್ರಹ, ಸಿ ಶುಕ್ರ ಗ್ರಹ, ಡಿ ನೆಪ್ಚೂನ್ ಗ್ರಹ. ನಿಮ್ಮ ಸರಿಯಾದ ಉತ್ತರ ಡಿ ನೆಪ್ಚೂನ್ ಗ್ರಹ. ನಿಮ್ಮ ಹನ್ನೆರಡನೇ ಪ್ರಶ್ನೆ, ಹಸಿರು ಕ್ರಾಂತಿಯ ಪಿತಾಮಹ ಎಂದು ಯಾರನ್ನು ಕರೆಯುತ್ತಾರೆ? ನಿಮ್ಮ ಆಪ್ಷನ್ಸ್ಗಳು A Rajendra Prasad, B Venkataraman, C Mahatma Gandhiji, D M S Swaminathan. ನಿಮ್ಮ ಸರಿಯಾದ ಉತ್ತರ ಡಿ ಎಂ ಎಸ್ ಸ್ವಾಮಿನಾಥನ್. ನಿಮ್ಮ ಹದಿಮೂರನೇ ಪ್ರಶ್ನೆ, ಮಣ್ಣಿನ ಅಧ್ಯಯನ ಮಾಡುವುದಕ್ಕೆ ಏನೆಂದು ಕರೆಯುತ್ತಾರೆ? ನಿಮ್ಮ ಆಪ್ಷನ್ಸ್ಗಳು A pedology, B psychology, C sociology, D ಯಾವುದೂ ಅಲ್ಲ. ನಿಮ್ಮ ಸರಿಯಾದ ಉತ್ತರ ಎ ಪೆಡಾಲಜಿ. ನಿಮ್ಮ ಹದಿನಾಲ್ಕನೇ ಪ್ರಶ್ನೆ, ಕಾವೇರಿ ನದಿಯ ಉಗಮ ಸ್ಥಾನ ಯಾವುದು? ನಿಮ್ಮ ಆಪ್ಷನ್ಸ್ಗಳು A Ramanagara, B Mahabaleshwar, C Talakaveri, D Kodagu. ನಿಮ್ಮ ಸರಿಯಾದ ಉತ್ತರ ಸಿ ತಲಕಾವೇರಿ. ನಿಮ್ಮ ಹದಿನೈದನೇ ಪ್ರಶ್ನೆ, ಕರ್ನಾಟಕದ ಕಣ್ಣೀರಿನ ನದಿ ಯಾವುದು? ನಿಮ್ಮ ಆಪ್ಷನ್ಸ್ಗಳು ಎ ಕಾವೇರಿ ನದಿ, ಬಿ ಗಂಗಾ ನದಿ, ಸಿ ಕೃಷ್ಣಾ ನದಿ, ಡಿ ಡೋಣಿ ನದಿ. ನಿಮ್ಮ ಸರಿಯಾದ ಉತ್ತರ ಡಿ ಡೋಣಿ ನದಿ. ನಿಮ್ಮ ಹದಿನಾರನೇ ಪ್ರಶ್ನೆ, ಆಕಳು ಯಾವ ದೇಶದ ರಾಷ್ಟ್ರೀಯ ಪ್ರಾಣಿಯಾಗಿದೆ? ನಿಮ್ಮ ಆಪ್ಷನ್ಸ್ಗಳು A Nepal, B Bharat, C Bhutan, D Bangladesh. ನಿಮ್ಮ ಸರಿಯಾದ ಉತ್ತರ ಎ ನೇಪಾಳ. ನಿಮ್ಮ ಹದಿನೇಳನೇ ಪ್ರಶ್ನೆ, ಜಗತ್ತಿನ ಅತಿ ದೊಡ್ಡ ಮತ್ತು ಅತ್ಯಂತ ಬಿಸಿಯಾದ ಮರುಭೂಮಿ ಯಾವುದು? ನಿಮ್ಮ ಆಪ್ಷನ್ಸ್ಗಳು ಎ ಸಹಾರಾ ಮರುಭೂಮಿ, ಬಿ ಥಾರ್ ಮರುಭೂಮಿ, ಸಿ ಗೋಬಿ ಮರುಭೂಮಿ, ಡಿ ಯಾವುದೂ ಅಲ್ಲ.
ನಿಮ್ಮ ಸರಿಯಾದ ಉತ್ತರ ಎ ಸಹಾರಾ ಮರುಭೂಮಿ. ನಿಮ್ಮ ಹದಿನೆಂಟನೇ ಪ್ರಶ್ನೆ, ವಿಶ್ವದ ಅತಿ ಎತ್ತರವಾದ ಶಿಖರ ಮೌಂಟ್ ಎವರೆಸ್ಟ್ ಯಾವ ದೇಶದಲ್ಲಿದೆ? ನಿಮ್ಮ ಆಪ್ಷನ್ಸ್ಗಳು A Russia, B China, C Nepal, D America. ನಿಮ್ಮ ಸರಿಯಾದ ಉತ್ತರ ಸಿ ನೇಪಾಳ. ನಿಮ್ಮ ಹತ್ತೊಂಬತ್ತನೇ ಪ್ರಶ್ನೆ, ಭೂಮಿಯ ಮೇಲೆ ಎಷ್ಟು ಮಹಾಸಾಗರಗಳು ಇವೆ? ನಿಮ್ಮ ಆಪ್ಷನ್ಸ್ಗಳು ಎ ಐದು, ಬಿ ಎಂಟು, ಸಿ ಹತ್ತು, ಡಿ ನೂರು. ನಿಮ್ಮ ಸರಿಯಾದ ಉತ್ತರ ಎ ಐದು. ನಿಮ್ಮ ಇಪ್ಪತ್ತನೇ ಪ್ರಶ್ನೆ, ಜಗತ್ತಿನಲ್ಲೇ ಅತಿ ಹಳೆಯ ಧರ್ಮ ಯಾವುದು? ನಿಮ್ಮ ಆಪ್ಷನ್ಸ್ಗಳು ಎ ಬೌದ್ಧ ಧರ್ಮ, ಬಿ ಜೈನ ಧರ್ಮ, ಸಿ ಹಿಂದೂ ಧರ್ಮ, ಡಿ ಯಹೂದಿ ಧರ್ಮ. ನಿಮ್ಮ ಸರಿಯಾದ ಉತ್ತರ ಸಿ ಹಿಂದೂ ಧರ್ಮ. ನಿಮ್ಮ ಇಪ್ಪತ್ತೊಂದನೇ ಪ್ರಶ್ನೆ, ಭಾರತದ ಮೊದಲ ಮುಸ್ಲಿಂ ಮಹಿಳಾ ಆಡಳಿತಗಾರ್ತಿ ಯಾರು? ನಿಮ್ಮ ಆಪ್ಷನ್ಸ್ಗಳು A Durgavati, B Razia Sultan, C Fatima Sheikh, D ಯಾರೂ ಇಲ್ಲ. ನಿಮ್ಮ ಸರಿಯಾದ ಉತ್ತರ ಬಿ ರಜಿಯಾ ಸುಲ್ತಾನ್. ನಿಮ್ಮ ಇಪ್ಪತ್ತೆರಡನೇ ಪ್ರಶ್ನೆ, ನೊಬೆಲ್ ಪ್ರಶಸ್ತಿ ಪಡೆದ ಮೊದಲ ಭಾರತೀಯ ಯಾರು? ನಿಮ್ಮ ಆಪ್ಷನ್ಸ್ಗಳು A C V Raman, B Visvesvaraya, C Amartya Sen, D Rabindranath Tagore. ನಿಮ್ಮ ಸರಿಯಾದ ಉತ್ತರ ಡಿ ರವೀಂದ್ರನಾಥ ಟ್ಯಾಗೋರ್. ನಿಮ್ಮ ಇಪ್ಪತ್ಮೂರನೇ ಪ್ರಶ್ನೆ, ಸಂವಿಧಾನದ ಕರಡು ಸಮಿತಿಯ ಅಧ್ಯಕ್ಷರು ಯಾರು? ನಿಮ್ಮ ಆಪ್ಷನ್ಸ್ಗಳು A Vallabhbhai Patel, B Rajendra Prasad, C C Rajagopalachari, D doctor B R Ambedkar. ನಿಮ್ಮ ಸರಿಯಾದ ಉತ್ತರ D doctor B R Ambedkar. ನಿಮ್ಮ ಇಪ್ಪತ್ನಾಲ್ಕನೇ ಪ್ರಶ್ನೆ, ತಾಜ್ ಮಹಲ್ ಯಾವ ನದಿಯ ದಂಡೆಯ ಮೇಲಿದೆ? ನಿಮ್ಮ ಆಪ್ಷನ್ಸ್ಗಳು ಎ ಗಂಗಾ ನದಿ, ಬಿ ಕೃಷ್ಣಾ ನದಿ, ಸಿ ಕಾವೇರಿ ನದಿ, ಡಿ ಯಮುನಾ ನದಿ. ನಿಮ್ಮ ಸರಿಯಾದ ಉತ್ತರ ಡಿ ಯಮುನಾ ನದಿ. ನಿಮ್ಮ ಕೊನೆಯ ಪ್ರಶ್ನೆ, ಗೌತಮ ಬುದ್ಧನಿಗೆ ಯಾವ ಮರದ ಕೆಳಗೆ ಜ್ಞಾನೋದಯವಾಯಿತು? ನಿಮ್ಮ ಆಪ್ಷನ್ಸ್ಗಳು ಎ ಆಲದ ಮರ, ಬಿ ಬೇವಿನ ಮರ, ಸಿ ಅರಳಿ ಮರ, ಡಿ ಮಾವಿನ ಮರ.
ಈ ಪ್ರಶ್ನೆಯ ಉತ್ತರ ಎಲ್ಲರೂ ಕಾಮೆಂಟ್ನಲ್ಲಿ ತಿಳಿಸಿ. ಹಾಗೆಯೇ ಈ ಪ್ರಶ್ನೆಗಳು ನಿಮಗೆ ಇಷ್ಟವಾದರೆ ತಪ್ಪದೇ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಬೆಲ್ ಐಕಾನ್ ಅನ್ನು ಆನ್ ಮಾಡಿ ಮತ್ತು ಕಾಮೆಂಟ್ ಬಾಕ್ಸ್ನಲ್ಲಿ ಹೈಪ್ ಮಾಡಿ. ಧನ್ಯವಾದಗಳು.